ಮೌನದಿಂದಂಬಲಿಯನುಂಡು ತಣಿಯುವ ಮಾನಿ ಶ್ವಾನನುಣುವೆಂಜಲೋ ಗರಕೆ ಕರುಬುವನೆ. ಜ್ಞಾನಿ ನಡೆವಂ ವಿಷಯ ತರತಮ ವಿವೇಕದಲಿ ಮಾಣು ನಿಂ ತಲ್ಲಣವ ಮಂಕುತಿಮ್ಮ.
ಒಬ್ಬ ಜ್ಞಾನಿಯಾದವನು, ಅಂದ್ರೆ ಹೆಚ್ಚು ವಿಷಯಗಳನ್ನು ತಿಳ್ಕೊಂಡಂಥವನು, ತನ್ನ ಮನಸ್ಸಿನಲ್ಲಿ ಏನು ದೃಢ ಸಂಕಲ್ಪವನ್ನು ಮಾಡಿರ್ತಾನೆ ಅದೇ ರೀತಿ ನಡೀತಾನೆ. ಅವನು ಏನೋ ಸುತ್ತಮುತ್ತ ನಡೀತಾ ಇರುವಂತಹ ಋಣಾತ್ಮಕ ಸಂಗತಿಗಳಿಗೆ ಅಥವಾ ಇನ್ಯಾರೋ ಇನ್ಯಾರ್ದೋ ಇನ್ಫ್ಲೂಯೆನ್ಸ್ ಮೇಲೆ ಅವನು ನಡೆಯೋದಿಲ್ಲ. ಅವನಿಗೆ ಏನು ಸರಿ ಅಂತ ಅನ್ಸುತ್ತೆ ಅದೇ ಒಂದು ಪ್ರಿನ್ಸಿಪಲ್ ಮೇಲೆ, ಅದೇ ಆದರ್ಶದ ಮೇಲೆ ನಡೀತಾನೆ. ಗುಂಡಪ್ಪನವರು ಇದಕ್ಕೊಂದು ಒಳ್ಳೆ ಉದಾಹರಣೆಯನ್ನ ಕೊಡ್ತಾ ಇದ್ದಾರೆ. ಒಬ್ಬ ಗೌರವಾನ್ವಿತ ವ್ಯಕ್ತಿ, ಅವನು ತನ್ನ ಮನೆಯಲ್ಲಿ ಮೌನವಾಗಿ ಒಂದು ಬಟ್ಲು ಗಂ ಗಂಜಿಯನ್ನ ತಿಂದರೂ ಕೂಡ ಸಂತುಷ್ಟವಾಗಿರ್ತಾನೆ. ಅವನು ಬೀದಿನಲ್ಲಿ ಯಾವುದೋ ನಾಯಿ ಆ, ಇದು ಬಿಟ್ಟು ಹೋಗಿರುವಂತಹ ಮೃಷ್ಟಾನ್ನ ಭೋಜನವನ್ನ ನೋಡಿ ಅಯ್ಯೋ ಅದಕ್ಕೆ ತಿನ್ನಕ್ಕೆ ಅವಕಾಶ ಸಿಗ್ತಾ ಇದೆ, ನನಗೆ ಸಿಗ್ತಾ ಇಲ್ವಲ್ಲ ಅಂತ ಅವನು ಯೋಚನೆ ಮಾಡಲ್ಲ. ತನಗೇನು ಸಿಕ್ಕಿದೆ ಅದರಿಂದ ಅವನು ಆ, ಸಂತುಷ್ಟವಾಗಿರ್ತಾನೆ. ಇದೇ ರೀತಿ ನಾವು ಇರಬೇಕು ಅನ್ನೋದನ್ನ ಗುಂಡಪ್ಪನವರು ಇಲ್ಲಿ ಹೇಳ್ತಾ ಇದ್ದಾರೆ. ನಮಸ್ಕಾರಗಳು.
ನಮಸ್ಕಾರಗಳು.